ಸೂರಜ್ ನಾಯ್ಕ್ ಸೋನಿಯವರು ಜೆಡಿಎಸ್ ಜಿಲ್ಲಾಧ್ಯಕ್ಷರಾಗಿ ನೇಮಕರಾದ ಹಿನ್ನೆಲೆಯಲ್ಲಿ ಜೆಡಿಎಸ್ ಕಾರ್ಯಕರ್ತರು ಮತ್ತು ಸೋನಿ ಗೆಳೆಯರ ಬಳಗವು ಕುಮಟಾದ ಗಿಬ್ ಸರ್ಕಲ್ನಲ್ಲಿ ಸಂಭ್ರಮಾಚರಣೆ ನಡೆಸಿತು. ಜೆಡಿಎಸ್ ಪಕ್ಷದ ನೂತನ ಜಿಲ್ಲಾಧ್ಯಕ್ಷರಾಗಿ ಸೂರಜ್ ನಾಯ್ಕ್ ಸೋನಿಯವರು ನೇಮಕರಾದ ಹಿನ್ನೆಲೆಯಲ್ಲಿ ಕುಮಟಾದ ಗಿಬ್ ಸರ್ಕಲ್ನಲ್ಲಿ ಜಮಾಯಿಸಿದ ಜೆಡಿಎಸ್ ಕಾರ್ಯಕರ್ತರು ಮತ್ತು ಸೋನಿ ಗೆಳೆಯರ ಬಳಗವು ಪಟಾಕಿ ಸಿಡಿಸಿ, ಸಿಹಿ ವಿತರಿಸಿ ಸಂಭ್ರಮಿಸಿದರು. ಸೂರಜ್ ಸೋನಿ ಅವರಿಗೆ ಪೇಟ ತೊಡಿಸಿ, ಹಾರಗಳನ್ನು ಹಾಕಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜೆಡಿಎಸ್ ಕುಮಟಾ ತಾಲೂಕು ಅಧ್ಯಕ್ಷ ಸಿಜಿ ಹೆಗಡೆಯವರು, ಕಳೆದ ಎರಡೂವರೆ ವರ್ಷಗಳಿಂದ ನಿಕಟಪೂರ್ವ ಅಧ್ಯಕ್ಷರಾದ ಗಣಪಯ್ಯ ಗೌಡ ಅವರ ಆರೋಗ್ಯ ಸರಿಯಿಲ್ಲದಿದ್ದರೂ ಪಕ್ಷವನ್ನ ಸಮರ್ಥವಾಗಿ ಮುನ್ನಡೆಸಿದ್ದರು. ಈಗ ನಮ್ಮ ಸೋನಿ ಅವರನ್ನ ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಿರುವುದು ನಮ್ಮೆಲ್ಲರಿಗೂ ಹೊಸ ಹುರುಪು ಬಂದಂತಾಗಿದೆ. ಜೊತೆಗೆ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ. ಎಲ್ಲರ ಸಹಕಾರದಲ್ಲಿ ಸೋನಿ ಅವರು ಸಮರ್ಥವಾಗಿ ಈ ಜವಾಬ್ದಾರಿಯನ್ನು ನಿರ್ವಹಿಸುತ್ತಾರೆ ಎಂದರು.
ಎರಡೂವರೆ ವರ್ಷದಿಂದ ನಮ್ಮ ಪಕ್ಷದಲ್ಲಿ ಜಿಲ್ಲಾಧ್ಯಕ್ಷರ ಒಂದು ಅನುಪಸ್ಥಿತಿ ಅಂತಂದ್ರೆ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಅವರಿಗೆ ಆಕ್ಸಿಡೆಂಟ್ ಆಗಿ ಬಹಳ ಗಣಪೈಗೌಡರಿಗೆ ಬಹಳ ಕಷ್ಟದಲ್ಲಿದ್ದರು. ಆದರೂ ಸಹಿತ ಪಕ್ಷವನ್ನು ಮುನ್ನಡೆಸ್ಕೊಂಡು ಬಂದಿದ್ದಾರೆ. ಅದಕ್ಕೆ ನಮ್ಮ ಹಾಲಿ ಹಿಂದಿನ ಅಭ್ಯರ್ಥಿಗಳಾದಂಥ ಸೂರಜ್ ನಾಯ್ಕರವರು ಪಕ್ಷಕ್ಕೆ ಜೀವವನ್ನು ತುಂಬಿ ಇವತ್ತು ನಮ್ಮನ್ನ ಈ ಒಂದು ಮಟ್ಟಕ್ಕೆ ತಂದಿಟ್ಟಿದ್ದಾರೆ. ಅದನ್ನು ಗಮನಿಸಿದ ಹೈಕಮಾಂಡು ಇವರಿಗೆ ನಮ್ಮ ಪಕ್ಷದ ಅತಿ ಉತ್ತಮವಾದಂಥ ಸಂಘಟಕರು ಅಂತ ತಿಳ್ಕೊಂಡು ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಯಾಕೆ ಕೇಳಿದ್ರೆ ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಇದರಿಂದ ನಮಗೆ ಬಹಳ ಇನ್ನೂ ಜವಾಬ್ದಾರಿ ಹೆಚ್ಚಿಗೆ ಬಂತು. ಯಾಕೆ ಕೇಳಿದ್ರೆ ಪಕ್ಷದ ಸಂಘಟನೆ ಜಿಲ್ಲೆಯಾದ್ಯಂತ ಮಾಡಬೇಕು. ಆದ್ರಿಂದ ನಾವೆಲ್ಲರೂ ಅದಕ್ಕೆ ಕೈ ಜೋಡಿಸ್ತೇವೆ ಅಂತ ನಮ್ಮ ಹೈಕಮಾಂಡ್ ಜೊತೆಗೆ ನಮ್ಮ ಕಾರ್ಯಕರ್ತರೆಲ್ಲ ಬಹಳ ಬೇಡಿಕೆಯನ್ನು ಇಟ್ಟಿದ್ವಿ. ಹಾಗಾಗಿ ಅದಕ್ಕೆ ಸ್ಪಂದಿಸಿ ನಮಗೆ ಜಿಲ್ಲಾಧ್ಯಕ್ಷರನ್ನಾಗಿ ಕೊಟ್ಟಿದ್ದಾರೆ. ಹಾಗಾಗಿ ಹೊಸ ಯುಗವೇ ಒಂದು ಪ್ರಾರಂಭ ಆಗಿದೆ ಜೆ ಡಿ ಎಸ್ ನಲ್ಲಿ. ನಾವು ಹಾಗಾಗಿ ಜಿಲ್ಲೆಯಾದ್ಯಂತ ಇವರು ಹೋರಾಟ ಮಾಡಿ ನಾವು ಅದನ್ನ ಜಿಲ್ಲಾ ಆದಷ್ಟು ಪ್ರಯತ್ನ ಮಾಡಿ ಸಂಘಟನೆ ಬಗ್ಗಾಗಿ ಹೆಚ್ಚಿಗೆ ಒತ್ತು ಕೊಟ್ಟು ಎರಡೂವರೆ ವರ್ಷದ ಒಳಗೆ ನಾವು ಮುಂದಿನ ಚುನಾವಣೆಗೆ ಸಜ್ಜಾಗ್ತೇವೆ. ಬರುವಂತಹ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಇರಲಿ, ಮುನ್ಸಿಪಾಲ್ಟಿ ಇರಲಿ ಅಥವಾ ಗ್ರಾಮ ಪಂಚಾಯತ್ ಇರಲಿ, ಅದಕ್ಕೆಲ್ಲ ನಾವು ಹೋರಾಡಲಿಕ್ಕೆ ಸಿದ್ಧರಿದ್ದೇವೆ.
ಜೆಡಿಎಸ್ನ ನೂತನ ಜಿಲ್ಲಾಧ್ಯಕ್ಷರಾದ ಸೂರಜ್ ನಾಯ್ಕ್ ಸೋನಿಯವರು ಮಾತನಾಡಿ, ಕುಮಟಾ ಹೊನ್ನಾವರ ಕ್ಷೇತ್ರದ ಜನತೆಯ ಆಶೀರ್ವಾದ ನನ್ನ ಮೇಲಿದೆ. ಹಾಗಾಗಿ ಪಕ್ಷ ಜಿಲ್ಲಾಧ್ಯಕ್ಷ ಸ್ಥಾನದ ಜವಾಬ್ದಾರಿಯನ್ನ ನೀಡಿದೆ. ಎಲ್ಲರ ಸಹಕಾರದಲ್ಲಿ ಪಕ್ಷವನ್ನ ಜಿಲ್ಲೆಯಲ್ಲಿ ಬಲಗೊಳಿಸಲು ಪ್ರಾಮಾಣಿಕವಾಗಿ ಶ್ರಮವಹಿಸುವ ಜೊತೆಗೆ ಎನ್ಡಿಎ ಮೈತ್ರಿ ಸರ್ಕಾರದ ಭಾಗವಾಗಿಯೂ ಸಮರ್ಥವಾಗಿ ಕಾರ್ಯನಿರ್ವಹಿಸುತ್ತೇನೆ ಎಂದರು.
ನಮ್ಮೆಲ್ಲರ ಹಿರಿಯರು, ನಮ್ಮ ಮಣ್ಣಿನ ಮಗ, ಮಾಜಿ ಪ್ರಧಾನಿ ಸನ್ಮಾನ್ಯ ಎಚ್ ಡಿ ಗೌಡ್ರ ದೇವೇಗೌಡರ ನಿರ್ದೇಶನದಂತೆ, ಮಾರ್ಗದರ್ಶನದಂತೆ ನಮ್ಮೆಲ್ಲರ ನೆಚ್ಚಿನ ನಾಯಕ, ರಾಜ್ಯ ರಾಜ್ಯಾಧ್ಯಕ್ಷರಾದ ಕುಮಾರಸ್ವಾಮಿಯವರು ನನಗೆ ಉತ್ತರ ಕನ್ನಡ ಜಿಲ್ಲಾ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಈ ಆಯ್ಕೆ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಮ ರಾಜ್ಯ ಯುವ ನೇತಾರ, ರಾಜ್ಯ ಯುವ ಘಟಕದ ಅಧ್ಯಕ್ಷ ಮತ್ತು ಕೋರ್ ಕಮಿಟಿ ಅಧ್ಯಕ್ಷರಾದ ಕೃಷ್ಣಾರೆಡ್ಡಿಯವರು, ತಿಪ್ಪೇಸ್ವಾಮಿಯವರು ಎಲ್ಲರ ಸಮ್ಮುಖದಲ್ಲಿ ನನ್ನ ಆಯ್ಕೆಯನ್ನ ಘೋಷಣೆ ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಈ ಈ ನನ್ನ ಆಯ್ಕೆ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆ ಮಾಡೋದಕ್ಕೆ ನನ್ನೆಲ್ಲ ವರಿಷ್ಠರಿಗೆ ತಲೆಬಾಗ್ತೀನಿ. ಮತ್ತು ನಾನು ತಿಳ್ಕೊಳ್ಳೋದೇನೆಂದ್ರೆ, ಇವತ್ತು ಈ ಮಟ್ಟಕ್ಕೆ ಜಿಲ್ಲಾ ಅಧ್ಯಕ್ಷನಾಗಿ ಆಯ್ಕೆ ಮಾಡೋದಕ್ಕೆ ಪ್ರಮುಖ ಕಾರಣ ಏನು ಅಂದ್ರೆ, ನನ್ನ ಈ ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದಲ್ಲಿ ನನಗೆ ಈ ಮಟ್ಟಕ್ಕೆ ಬೆಳೆಸಿದಂತ ನನ್ನೆಲ್ಲ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಮತ್ತು ನನ್ನ ಗೆಳೆಯರ ಬಳಗನೇ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ವಿಶೇಷವಾಗಿ ನನ್ನ ಕುಮಟಾ ಹೊನ್ನಾವರ ಕ್ಷೇತ್ರದ ಮಹಾಜನತೆ, ನನ್ನ ಕುಮಟಾ ಹೊನ್ನಾವರ ಕ್ಷೇತ್ರದ ಈ ಮಹಾಜನತೆ ಈ ರೀತಿ ನನಗೆ ಬೆಂಬಲ ಕೊಟ್ಟು ಈ ರೀತಿ ನನ್ನನ್ನ ಬೆಳೆಸದೇ ಇದ್ದಿದ್ರೆ ಬಹುಶಃ ಕುಮಾರಸ್ವಾಮಿ ಅವ್ರಿಗೂ ನನ್ನ ಸಂಘಟನಾ ಶಕ್ತಿ ಗೊತ್ತಾಗೋದಿಲ್ಲ ಇತ್ತು. ಹಾಗಾಗಿ ಎಲ್ಲರೂ ಸೇರಿ ಬೆಳೆಸಿದ್ದಾರೆ. ನಾನು ಕ್ಷೇತ್ರಕ್ಕೆ ಓಡಾಡ್ತಾ ಇದ್ದೆ. ಇವತ್ತು ಕುಮಾರಣ್ಣ ಇಡೀ ಜಿಲ್ಲೆ ನೀನು ಓಡಾಡಬೇಕು, ಜಿಲ್ಲಾ ಸ ಕುಮಟಾದಲ್ಲಿ ಹೇಗೆ ಸಂಘಟನೆ ಮಾಡಿದ್ಯಾ ಅದನ್ನ ಜಿಲ್ಲೆಯಲ್ಲಿ ಮಾಡ್ ಮಾಡಬೇಕು. ಮತ್ತೆ ನಾವು ಈಗ ಎನ್ ಡಿ ಎದಲ್ಲಿ ಇರೋದ್ರಿಂದ, ನಾವು ಎನ್ ಡಿ ಎ ಅಂಗಪಕ್ಷ ಆದ್ರಿಂದ ನಮಗೂ ಜವಾಬ್ದಾರಿ ಇದೆ. ಕುಮಟಾದಲ್ಲಿ ಹೇಗೆ ನಮ್ಗೆ ಅತ್ಯಂತ ಜವಾಬ್ದಾರಿ ಜನ ಕೊಟ್ಟಿದ್ದಾರೆ, ಅದೇ ರೀತಿ ಬೇರೆ ಕಡೆನೂ ಜವಾಬ್ದಾರಿ ತಗೊಂಡು ನಮ್ಮ ಎನ್ ಡಿ ಎ ಪಕ್ಷ ಅತ್ಯಂತ ಬಲಿಷ್ಠವಾಗಿ ಮಾಡಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಅವರ ಮಾರ್ಗದರ್ಶನದಲ್ಲಿ ನನ್ನ ಜೆ ಡಿ ಎಸ್ ಕಾರ್ಯಕರ್ತರ ಮತ್ತು ಪದಾಧಿಕಾರಿಗಳ, ಇಲ್ಲಿ ನನ್ನ ತಾಲೂಕಾ ಅಧ್ಯಕ್ಷರಾದ ಸಿ ಜಿ ಹೆಗಡೆ, ಪ್ರಧಾನ ಕಾರ್ಯದರ್ಶಿ ದತ್ತು ಬಡ್ಗಾರ್, ನಮ್ಮ ಎಲ್ಲ ವಿಭಾಗದ್ದು ಕುಸುಮಾ ಗೌಡರು ಇದ್ದಾರೆ, ನಮ್ಮ ಯುವ ಮುಖಂಡರಾದ ಕಿಟ್ಟು ಅವರಿದ್ದಾರೆ, ಮತ್ತೆಲ್ಲ ಎಲ್ಲ ಮುಖಂಡರುಗಳಿದ್ದಾರೆ. ಅವರೆಲ್ಲರ ಒಂದು ಸಹಕಾರದೊಂದಿಗೆ, ಜಿಲ್ಲೆಯವರ ಎಲ್ಲ ಜಿಲ್ಲೆಯ ಲೀಡರ್ ಸಹಕಾರದೊಂದಿಗೆ ಈ ಪಕ್ಷವನ್ನು ಕಟ್ತೀನಿ. ಎನ್ ಡಿ ಎ ಜೊತೆಗೆ ಎನ್ ಡಿ ಎ ಅಂಗವಾಗಿರುವ ಬಿ ಜೆ ಪಿ ನಾವೆಲ್ಲರೂ ಸೇರಿ ಎನ್ ಡಿ ಎನ್ನ ಭದ್ರಗೊಳಿಸಿ ಹಂಡ್ರೆಡ್ ಪರ್ಸೆಂಟ್ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಆರಕ್ಕೆ ಆರು ನಾವು ಗೆಲ್ತೀವಿ ಅನ್ನೋ ವಿಶ್ವಾಸ ವ್ಯಕ್ತಪಡಿಸ್ತೀನಿ. ಜೊತೆಗೆ ಬರುವಂತ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಮತ್ತು ಪಂಚಾಯತಲ್ಲಿ ಮತ್ತು ಮುನ್ ಪುರಸಭೆ, ಪಟ್ಟಣ ಪಂಚಾಯತ್ ನಾವು ಹೆಚ್ಚಿನ ಗೆಲುವು ಸಾಧಿಸೋದಕ್ಕೆ ಎಲ್ಲ ಥರದ ಶ್ರಮ ವಹಿಸ್ತೀನಿ. ಎಲ್ಲ ಕಾರ್ಯಕರ್ತರ ಜೊತೆಗೆ ಸೇರಿ ಶ್ರಮ ಶ್ರಮ ವಹಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
ಈ ಸಂದರ್ಭದಲ್ಲಿ ಸೋನಿ ಗೆಳೆಯರ ಬಳಗದ ಸಂಪತ್ ಕುಮಾರ್, ರಾಘವೇಂದ್ರ ನಾಯ್ಕ್ ಮೂರೂರು, ಸತೀಶ್ ಚಂದಾವರ್, ಜೆಡಿಎಸ್ ಪ್ರಮುಖರಾದ ಸುಬ್ಬಯ್ಯ ನಾಯ್ಕ್, ಮಹೇಂದ್ರ ನಾಯ್ಕ್, ನಾಗರಾಜ್ ನಾಯ್ಕ್ ಉರ್ಕೇರಿ, ಸಂಕೇತ್ ನಾಯ್ಕ್, ಅರುಣ್ ಗಾಡಿಗ್, ಗೀತಾ ಮುಕ್ರಿ, ದೀಪಕ್ ಭಂಡಾರಿ, ಹರೀಶ್ ಬಳ್ಳಾಳ್, ಶಶಿಧರ್ ಅಡಿಗುಂಡಿ ಇತರರು ಉಪಸ್ಥಿತರಿದ್ದರು. ಕೆನರಾ plus news, Kumta.